ಇವಾಗೆಲ್ಲ ವಿಡಿಯೋ ಇವಾಗೆಲ್ಲ ವಿಡಿಯೋ ಜಮಾನನೇ ಗೊತ್ತಲ್ಲ. ಪ್ರಜ್ವಲ್ ರೇವಣ್ಣ, ದರ್ಶನ್.
ತಲೆ ಹೊಡಿತದೆ, ಜಾಮ್ ಆಗ್ತದೆ ತಲೆ. ಮೊದಲೇ ಸ್ವಲ್ಪ ನಮ್ದು ಬುದ್ಧಿ ಕಡಿಮೆ.
ಗೈಸ್, ಇದೆಲ್ಲ ನೋಡಾದ್ಮೇಲೆ ನಮ್ ಕೆ ಎಸ್ ಆರ್ ಟಿ ಸಿನೇ ಬೆಸ್ಟ್ ಅನಿಸ್ತಾ ಇದೆ ಎಕ್ಸ್ಪೀರಿಯನ್ಸ್.
ಅಯ್ಯೋ ಇಲ್ಲ, ಎಲ್ಲ ಟ್ರೈ ಮಾಡೋಕೆ
ಸ್ವಲ್ಪ ಏ ಮರದ ಮಕ್ಕಳ ಉಂಟು. ಹಲೋ, ಹಾಯ್, ನಮಸ್ಕಾರ. Welcome back to our channel Mister.
And Missus Kannadiga.
ನಾವಿವತ್ತು ಕಾಸರಗೋಡು ಹೋಗ್ತಾ ಇದ್ವಿ. ಸೊ ನಮ್ಮ ಗ್ಯಾಂಗ್ Fullu ಒಟ್ಟು ಆರು ಜನ. ಸೊ
ಫುಲ್ ಇಲ್ಲ, ನಾಲ್ಕು ಜನ.
ಹಾಫ್ ಗ್ಯಾಂಗು, ಒಟ್ಟು ಒಂದು ಹತ್ತು ಹನ್ನೊಂದು ಜನ ಆಗ್ತೀವಿ ನಾವು. ಅದ್ರಲ್ಲಿ ಅರ್ಧ ಜನ ಅರ್ಧನೇ ಬಂದಿರೋದು ಇವಾಗ ಸದ್ಯಕ್ಕೆ. ಈಗ ರಾಜಾಜಿನಗರ್ ಮೆಟ್ರೋ ಸ್ಟೇಷನ್ ಹತ್ರ ನಮ್ಮ ಬಸ್ ಬರುತ್ತೆ, ವೆಯ್ಟಿಂಗ್ ಫಾರ್ it. ನಮ್ಮ ಬಾಯ್ಸ್ ಯಾರೂ ಬಂದಿಲ್ಲ, ಪವನ್ ಒಬ್ಬ ಬಂದಿದ್ದಾನೆ, ಅವನು ಅವನೊಬ್ಬನೇ ಪಂಚಲ್ಲು ಅಂದರೆ. ಜೆ ಕೆ ಬರ್ತೀಯಾನೆ.
ಬೆಳಗ್ಗೆಯಿಂದ ಬೆಳಗ್ಗೆಯಿಂದ ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದೀವಿ, ಶಾಪಿಂಗ್ ಅದು ಇದು ಎಲ್ಲ.
ನಿಮ್ಮ ನಮ್ಮ ಮುಖಗಳೆಲ್ಲ ಕಿತ್ತೋದಿರೋ ಥರ ಕಾಣಿಸ್ತಾ ಇರ್ಬೋದು, ಬಿಕಾರಿಗಳ ಥರ. ಬಟ್ ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾಕಂದರೆ
ಅದು ಕೆಲಸ ಮಾಡಿ ಅಯ್ಯೋ ಸಾಕಾಗ್ಬಿಟ್ಟಿದೆ.
ನಾನು ಬೆಳಗ್ಗೆ ರಾತ್ರಿ ಹನ್ನೆರಡು ಗಂಟೆಗೆ ಬಂದು ನೆನ್ನೆ ರಾತ್ರಿ ತಿರ್ಗಾ ಬೆಳಗ್ಗೆ ಆರು ಗಂಟೆಗೆ ಎದ್ದು ಇಲ್ಲಿಗೆ ಹೋಗ್ಬೇಕಲ್ಲ ಅಂತ ಹೇಳ್ಬಿಟ್ಟು ಸೆಕೆಂಡ್ ಶಿಫ್ಟ್ ಇದ್ದವನು ಫಸ್ಟ್ ಶಿಫ್ಟ್ ಮಾಡಿ, ಆಮೇಲೆ ತಿರ್ಗಾ ಮೇಡಮ್ ಹತ್ರ ಮೇಡಮ್ ಜೊತೆ ಕಮರ್ಷಿಯಲ್ ಸ್ಟ್ರೀಟ್ಗೆ ಹೋಗಿ ಅಲ್ಲಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾನು ಬೇಗ ಮನೆಗೆ ಬಂದಿದ್ದಿದ್ರೆ ನಾನು ನಂದು ಪ್ಯಾಕಿಂಗ್ ಎಲ್ಲ ಬೇಗ ಮಾಡ್ಕೊಬೋದಾಯ್ತು.
ಆದ್ರೆ ನಾನು ಅರ್ಧ ಶಾಪಿಂಗ್ ಮುಗಿಸ್ಬಿಟ್ಟಿದ್ದೆ.
ಸೊ ಇವಾಗ ಲ್ಯಾಪ್ಟಾಪ್ ಬೇರೆ ಮರ್ತೋಗಿದ್ದೀನಿ, ಅದಕ್ಕೆ ನಾವು ಕಸಿನ್ ತೊಗೊಂಬರ್ತಾ ಇದ್ದಾನೆ, ಮಾಡ್ದ ಅವನೇ ಫೋನು.
ಇವಾಗ ಇನ್ನ ಇನ್ನ ಲ್ಯಾಪ್ಟಾಪ್ ಬರ್ತದೆ, ನನ್ನ ತಮ್ಮ ಬರ್ತದಾನೆ, ಫೋನ್ ಮಾಡ್ತಿದ್ದಾನೆ.
ಸೊ ನೋಡೋಣ ಏನೇನಾಗತ್ತೆ ಅಂತ. ನಮ್ಮ ಏನೋ ಬಾಯ್ಸ್ ಬಂದಿಲ್ಲ, ಗಣೇಶ ಅಂತೂ ಯಾವಾಗಲೂ ಲೇಟೆ, ಗಣೇಶ ಚೌತಿ. ಸೊ ಅವಳು ಒಂಬತ್ತು ಮು ಒಂಬತ್ತು ಕಾಲ್ಗಿದ್ರೆ ಒಂಬತ್ತು ಇಪ್ಪತ್ತಕ್ಕೆ ಬರ್ತೀನಿ ಅಂತ ಕೂತ್ಕೊಂಡವ್ರೆ. ನೋಡೋಣ, will see. So ಜನ ನೋಡಿ ಎಷ್ಟು ಜನ ಇದ್ದಾರೆ ಲಾಂಗ್ ವೀಕೆಂಡ್ ಅಂತ.
ಲಾಂಗ್ ವೀಕೆಂಡ್ ಮಹಿಮೆ.
ಲಾಂಗ್ ವೀಕೆಂಡ್ ಮಹಿಮೆ, ಜನ ಫುಲ್ಲು ಎಲ್ಲ ಕಡೆ ಎಲ್ಲಿ ನೋಡಿದ್ರು ಜನನೇ.
ಬ್ಯಾಗ್ ಎತ್ಕೊಂಡು ಊರ್ಗ್ ಹೊಟ್ಟಿದ್ದಾರೆ.
ಮೂರು ನಮ್ಮ ಥರ ವೆಕೇಶನು ಎಲ್ಲ ಜನ full. Oh thank you Varun, saver, life saver. Laptop ಇಲ್ಲ ಅಂದ್ರೆ ಹೆಂಗೆ ಅಂತ ಹೋಗ್ತಾ ಇತ್ತು. ಓ ಬ್ಯಾಗ್ ಐತನ್ಬಿಟ್ಟಾ, best. Thank you Varun.
First time ಲಾಗಲ್ಲೆಲ್ಲ
ಏನಂತ?
ಫಸ್ಟ್ ಟೈಮ್ ಲಾಗಲ್ಲಿ ಇನ್ಕ್ಲೂಡ್ ಮಾಡ್ತಾ ಇದ್ದೀರಾ.
ಓ ಹಂಗೆ, thank you.
ಸರಿ ಆಯ್ತು, ಬಾಯ್.
Okay bye.
ಅಯ್ಯಯ್ಯೋ, ನೀನೇನ್ ಲಾಮಾಸೆ.
Guys, Pavan is here, conscious ಆಗ್ತಾನೆ ನೋಡಿ.
ಏ
ಎಲ್ಲೋ ನಿಮ್ಮ ಫ್ರೆಂಡು ಗಣೇಶ್ ಫೋನ್ ಮಾಡಿದ್ರೆ ಹತ್ತು ಇಪ್ಪತ್ತಕ್ಕೆ ಬರ್ತೀನಿ ಅಂದ್ರೆ, ಏ ಇರೋದು ಹತ್ತು ಹದಿಮೂರಕ್ಕೆ ಅಂದ್ರೆ.
ಗಣೇಶ್ ಅವನು ಬಸ್ಸಿಗೆ ಕಾಯಿಸ್ತಾನಂತೆ ಹತ್ತು ನಿಮಿಷ.
ಓಹೋ
ಸರಿ ಆಯ್ತು, ನಮ್ಮ ಮನೆ ಮುಂದೆ ಬರ್ತೀನಿ ಅಂತ ಹೇಳಿದೀನಿ.
Guys, main player J K ನೋಡಿ, ಇಲ್ಲಿ ಬಾಟ್ಲಿ ಇಟ್ಕೊಂಡೇ ಬಂದಾನೆ.
ಬಿಡು, ಅದು ಬಿಡು, ಆಯ್ತು. ನಾನು ಮುಂದೆ
ಮಿಕ್ಸ್ ಆಗಿದ್ರು ಆಗಿರುತ್ತೆ. ಏ ಜೆ ಕೆ
ಏನಪ್ಪಾ ಕತೆ, ಇವ್ನು ಬಂದಿದ್ದ ತಕ್ಷಣ
ಅಲ್ಲೋಡು ಜನ ನೋಡು.
ಎಲ್ಲ ಕೊಂಡಾಡ್ತಿದ್ದೆ.
ಇವಾಗೆಲ್ಲ ವಿಡಿಯೋ ಇವಾಗೆಲ್ಲ ವಿಡಿಯೋ ಜಮಾನನೇ ಗೊತ್ತಲ್ಲ. ಪ್ರಜ್ವಲ್ ರೇವಣ್ಣ, ದರ್ಶನ್,
ನಾವು ಹಾರ್ಡ್ ಡಿಸ್ಕ್ ಕಾಲ್ ಮಾಡೋಣ,
ಏನೇನ.
ಹಾರ್ಡ್ ಡಿಸ್ಕ್ ಕಾಲ್ ಮಾಡೋಣ. ನಾವು ಪೆನ್ ಡ್ರೈವ್ ಎಲ್ಲ ಓಲ್ಡ್ ಆಯ್ತು. Hard disk S S D ಮಾಡೋಣ, ಬಫರ್ ಆಗ್ಬಾರ್ದು.
ಪವನ್, ಎಲ್ಲಪ್ಪ ನಿಮ್ ಫ್ರೆಂಡು?
ಯಾ. ಬರ್ತಾನೆ, ಆಟೋಲ್ಲಿ ಬರ್ತಾನಂತ ಅವನು. ಇದಕ್ಕೆ ಬಂದ್ರೇನಾ?
ಹಾ, ಬಂದ್ರು.
ಬಂದು.
ಎಲ್ಲ ಹಾಕೋದು.
ಮೇಲೆ ಹಾಕಿರಿ, ಇಲ್ಲಿ ಮೇಲೆ ಹಾಕಿರಿ ಒಂದು ನಿಮಿಷ.
ಬಂದು ಹತ್ತು
ಯಾವ್ದು?
ಬಸ್ ಬಂದು ಹತ್ತು ನಿಮಿಷ ಆದ್ರೂ ಬಂದಿಲ್ಲ.
ಎರಡು, ಇದೆರಡು, ನಾಲ್ಕು, ಇದು ಎರಡಾ?
ಏ, what yeah, how much time you will take?
Hey, what? Not me. Yeah, tell your husband.
ಬರ್ಲಿ ಬರ್ಲಿ ಅವನು. ಬನ್ನಿ ಕ್ರಿಯೇಟಿವ್ ಡೈರೆಕ್ಟ್ರು.
ಜ್ಯೋತಿ, ಅಲ್ಲಿ ಇದಾರೆ ಅನ್ಸುತ್ತೆ. ಅಪ್ಪ,
ಎಷ್ಟೊತ್ತು ಮಾಡ್ತೀರಾ?
ಅಲ್ಲಿ ಇದಾರೆ ಅನ್ಸುತ್ತೆ, ಅವ್ರ ಮೇಲೆ ಕೂತ್ಕೊ. ಸುಗುಮ, ಈ ರಿವ್ಯೂ ನೋಡ್ಕೊಳ್ಳಿ ನೆಕ್ಸ್ಟ್ ಟೈಮು. ಸೊ ಸ್ವಲ್ಪ ಸೂಪರ್ ಇದು ಲಕ್ಸುರಿ ಅಂತೀರಾ, ತಲೆ ಹೊಡಿತದೆ, ಜಾಮ್ ಆಗ್ತದೆ ತಲೆ. ಮೊದಲೇ ಸ್ವಲ್ಪ ನಮ್ಮದು ಬುದ್ಧಿ ಕಡಿಮೆ, ಅದರಲ್ಲಿ ಈ ಥರ ಜಾಮ್ ಆಗಿಬಿಟ್ರೆ ಇರೋದು ಹೋಗ್ಬಿಡುತ್ತೆ. ಜಸ್ಟ್ ಸೇಯಿಂಗ್. ನಮ್ಮ ಫ್ರೆಂಡ್ಸ್ ಈಗ ಜಸ್ಟ್ ಬೋರ್ಡ್ ಆದರು, ಬಸ್ಗೆ ಆಟೋಲೇ ಬರ್ತಾಯಿದ್ರು ಕಾಸರಗೋಡ್ಗೆ.
ಯಾ, ನೋಡಿ ಇವರಿಬ್ರು ಇವರಿಬ್ರೆ ರಿವ್ಯೂ ರಿವ್ಯೂ.
ಸುಗುಮ, ಲಕ್ಸುರಿ ಒಂದು ಹೆಡ್ ಹೆಡ್ ಏನು ರೂಮ್ ಸ್ಪೇಸ್ ಇಲ್ಲ ಅಂದರೆ ಒಂದು ಕೂತಿದ್ದಕ್ಕೆ ಹೈಟು. ಆಮೇಲೆ ಇದು ಬಲ್ಬ್ ನೋಡಿ, ಸ್ಮಾರ್ಟ್, ಏನು ಆಗ್ತಾ ಇಲ್ಲ.
ಪ್ರಾಬ್ಲಮ್ is height ಕಮ್ಮಿ ಇರ್ಬೇಕು. ನೋಡಿ, ನಾವೆಲ್ಲ ಎಷ್ಟು ಕರೆಕ್ಟ್ ಆಗಿದ್ದೀವಿ. ಯಾಕೆ ಬೇಗ?
ಕಷ್ಟ ಇದೆ, ಕಷ್ಟ ಇದೆ.
ನೋಡಿ, ಇವ್ನು ನೋಡಿ ಎಷ್ಟು ಬೆಂದಾಗಿದ್ದಾನ.
ನಾನು ನಾನು ಹಿಂಗೆ ಕೂತ್ಕೊಂಡಿದ್ದೀನಿ, ಅದಕ್ಕೆ ಹಿಂಗೆ ಕೂತ್ಕೊಂಡ್ರೆ ತಲೆಗೆ ಹೊಡಿಯತ್ತೆ.
After long time bus journey ಮಾಡ್ತಾರೆ ಅವರು.
ಹೌದು.
ಕಾರು, ಫ್ಲೈಟು, ಕಮಾನ್.
ನಾ ಯಾವಾಗ ಮಾ ಯಾವಾಗ ಮಚ್ಚ ಹೋಗಿದ್ವಿ ನಾವು ಲಾಸ್ಟು? ಇದು ಗೋವಾಗೆ ಹೋಗಿದ್ವಲ್ಲ, ಅದೆಲ್ಲ.
ಹಾಂ, ಇವ್ರು ಯಾರ ಮೇಲೆ ಬಿದ್ಲಲ್ಲ.
That was what, three years back, four years back.
ಏ, ಟೂ ತೌಸಂಡ್ ನೈನ್ಟೀನ್.
ರಿಸರ್ವೇಷನ್ ಆಗಿ ಸಿಗದೆ ಆಚೆ ಓಡಿಸಿದ್ರು. ಅಲ್ಲಿಂದ ಇಮಿಡಿಯೇಟಾಗಿ ಒನ್ ಟು ಡಬಲ್ ದುಡ್ಡು ಕೊಟ್ಬಿಟ್ಟು ಬಸ್ಸಲ್ಲಿ ಹೋಗಿದ್ದೆ.
ಅದು ಒಂದೊಂದು ಇದು ಹೊಡ್ಕೊಂಡು.
ಹಾಂ, ಅದು ಲೈಮ್ ಜ್ಯೂಸ್ ಜೀರ್ಣ ಆಗಕ್ಕೆ.
ಏನ್ ನೋಡ್ಕೊಂಡ?
ಏಯ್, ಅದು ಚಪ್ಪಲಿ ಸೈಜ್ ಹಂಗೆಲ್ಲ ಇದೆಯಾ? ನಾನು ನೋಡಿಲ್ಲ ಈ ಥರದ್ದು.
ಅದು ಫೈವ್ ಫೈವ್ ಎಷ್ಟು?
ಅದು ಕಿಡ್ಸ್ ಕಿಡ್ಸ್.
ಅದಲ್ಲ ಅದಲ್ಲ,
ಏ, ಇದು ಅರ್ಜುನ್, ಅದು ಅರ್ಧ
ಗೈಸ್, ಇಲ್ಲಿ ಕುತ್ಕೊಂಡು ಇನ್ನೊಂದು ಐವತ್ತು ಜೊತೆ Crocs ಇದೆ, ಮಾರ್ಕೊಂಡ್ಬಿಟ್ರೆ ಜೋಡಿ ಇಪ್ಪತ್ತು, ಜೋಡಿ ಇಪ್ಪತ್ತು.
ಜೋಡಿ ಇಪ್ಪತ್ತಲ್ವೋ? ಅಟ್ಲೀಸ್ಟ್ ಐನೂರು ರೂಪಾಯಿಗೆ ಮಾರೋಣ.
ಯೂಸ್ಡ್ కదా, used కదా.
Twenty dollars
ಹ್ಞೂ, ಅಲ್ಲ,
ಸೊ what?
ಟ್ವೆಂಟಿ ಏಯ್ ಟ್ವೆ ಜೋ ಜೋಡಿ ಇಪ್ಪತ್ತಂದ್ರೆ ಇಪ್ಪತ್ತು ಡಾಲರ್.
ಏ, ಅಲ್ಲಿ we when ಆ ರೋಡ್ ಯಾವ್ದು ಇದೆಲ್ಲನೋ ಅಲ್ಲಿ ಏನ್ ಗೊತ್ತಾ, ಆಚೆ ಕಡೆ ತೊಳಿತಾ ಇರ್ತಾರೆ ಶೂಸ್.
ಹೌದು,
ಕಾಮಾಕ್ಷಿ ಪಾಳ್ಯ, ಇದು ಇದು
ಅಲ್ಲ, ಕೇರ್ ಮಾರ್ಕೆಟ್ ಹತ್ರ.
ಆಯಿತು. ಲೆಫ್ಟ್ ಇಪ್ಪತ್ತು, ರೈಟ್ ಇಪ್ಪತ್ತು.
ಕಲಾಸಿ ಪಾಳ್ಯ, ಕಲಾಸಿ ಪಾಳ್ಯ, ಕಲಾಸಿ
ಲೆಫ್ಟ್ ಬೇಕಾದ್ರೆ ಬರೀ ಲೆಫ್ಟ್ ತೊಗೊಂಡೋಗಿ, ರೈಟ್ ಬೇಕಾದ್ರೆ ಬರೀ ರೈಟ್ ತೊಗೊಂಡೋಗಿ, ಆಪ್ಷನ್ ಇದೆ.
ಕಲಾಸಿ ಪಾಳ್ಯ.
ಹೌದು, ಎಲ್ಲ Crocs ಅಲ್ವಾ?
ಅಲ್ಲ, ರೈಟ್ ಲೆಫ್ಟ್ ಅಂತೆ.
ಆಮೇಲೆ ಎಲ್ ಜಿ ಬಿ ಟಿ ಕೂಡ ನೋಡಿದ್ದೀರಾ?
ನೋಡು, ಅಲ್ಲಿಂದ Crocs, Crocs, Crocs.
ಆಗ ತೆಗಿಯೋದು not able to
ಏ, ಇದು ಇವ್ದು ಜೇಕಿದು.
ಹ್ಞೂ,
capture.
ಅದು ಜೇಕಿದು.
See.
ಬರೋಬ್ಬರಿ
Crocs ಅವ್ರು ದುಡ್ಡು ಮಾಡ್ತಾ ಇರೋದೇ ಇಂಡಿಯಾದಲ್ಲಿ ಅನ್ಸುತ್ತೆ ಮೋಸ್ಟ್ಲಿ.
ಅಲ್ಲ, ಬರೋಬ್ಬರಿ ಲೂಟ್ ಮಾಡಿದ್ರೆ ಒಂದು ಇಪ್ಪತ್ತು ಸಾವಿರ ಇಲ್ವಾ?
ಹೌದು.
ಅಯ್ಯ ಜಾಸ್ತಿ ಇದೆ.
ಆಗತ್ತೆ. ಏ, ಜಾಸ್ತಿ ಇರುತ್ತೋ?
ಅಯ್ಯ ನಂದು ಆರು ಸಾವಿರ ಕಣೋ.
ನನ್ನೊಂದು ನಾಲ್ಕು ಸಾವಿರ,
ನಂದು ಐದು ಎಲ್ಲ ಬ್ಲೇಡು.
ನಂದು ಐದು. Three Three
ಒಂದೇ one pair six K.
Three ಆದ್ಮಾ?
Shoes.
ಹಾಂ, ಒಂದು ಶೂ.
ಆ ಮತ್ತೆ ಅದು ಮೊನ್ನೆ ಅವಳು ಇವಳು ಡಿಸೈನ್ ಮಾಡ್ಕೊಟ್ಟಿದ್ದು.
ಹಾಂ ಹಾಂ ಹಾಂ.
ಅದು ಒಂದೇ ಸಾಕು ಸಿಕ್ಸ್ ಕೆ.
ಹೌದು,
ನಮಗೆ ಡಿಸೈನೇ ಮಾಡಿಲ್ಲ ಕ್ರಾಕ್ಸು.
ನನ್ ಮದ್ವೆಗೆ ಮಾಡಿದ್, ನಿನ್ ಮದ್ವೆಗೆ ಅವಳು ಮಾಡ್ಕೊಡ್ತಾಳೆ.
ನಾನು ಸದ್ಯಕ್ಕೆ ಇವಾಗ ಬೈಕ್ದು ಅದೇ ಇದು ಮಾರ್ಕ್ ಇದೆ, ಗೇರು ಅದೇ ಡಿಸೈನ್.
ಇದೆ ಎಲ್ಲ ನೋಡ ಎಷ್ಟಾಗಿದೆ.
ಗಣೇಶ ಕೊಳೆ ಆದರೆ ಎಲ್ಲ ತೊಳೆಯೋಲ್ಲ, ಹೊಸ ತಗೊಂತ.
ನೀವೇನ್ ಬಿಡ್ರಿ ಸೌಕರ್ ಮಂದಿ.
ಅದು ಸಾವ್ಕಾರ್ ಮಂದಿ, that is ಸಾವ್ಕಾರ್ ಮಂದಿ.
ಡೈರೆಕ್ಟ್ರು, creative director wife ಅಮ್ಮ,
Film creative director wife.
ಹಾಂ, see, it's new one.
ಅವ್ರ ಕೈಗೆ ಕಾಲು ಎಲ್ಲ Crocs.
ಹಾಂ, ಕೈಗೆ ಕಾಲ್ಗೆ ಆಯ್ತು.
ಕೈಗೆ ಕಾಲ್ಗೆ
ಎಲ್ಲೋ ನಾನು ವಾಶ್ ಮಾಡಿ ತಂದಿದ್ದು.
ಏ actually are we there yet?
ಇಷ್ಟು ಬೇಗ Kasaragod ಬಂದ್ಬಿಡ್ತಾ? ಗೊರ್ಗುಂಟೆ ಪಳೆನೇ ಬಂದಿಲ್ಲ. ಗೈಸ್, ಯಾಕೋ ಇದು ಡೌಟ್ ಬರ್ತದೆ. ಪವನ್ ಏನಿದೆ ಈಗ ಪವನ್ ಇದರಲ್ಲಿ?
ಗೊತ್ತಿಲ್ಲ.
ಮೋಸ್ಟ್ಲಿ ಹಣ.
ಪವನ್ನೇ ಹೇಳಿದ್ದು.
ಅವರು ಮೋಸ್ಟ್ಲಿ ಆ ಸೀಟ್ ಇನ್ನೊಂದು ಬುಕ್ ಮಾಡಿದ್ದಾರೆ, ಸೀಟು ಸಪ್ರೇಟ್ ಸೀಟ್ ಆ ಬ್ಯಾಗಿಗೆ.
ನನ್ಗೆ ಯಾಕೋ ಇದರಲ್ಲಿ ಹೆಣ ಇದೆ ಅನ್ಸ್ತದೆ, ಕಟ್ ಮಾಡಿ ಹಾಕೋರೆ ಅಂತ ಅನ್ಸ್ತದೆ.
ಕಟ್ ಪೀಸಸ್ ಇದೆ. How many cuts?
ಅದಕ್ಕೆ ಹೇಳ್ತಾ ಇದೆ ಕಾನ್ಫಿಡೆನ್ಷಿಯಲ್.
ಕೈ ಕೈ ಒಂದು ಕೈ ಕೈ ಎರಡು, ಕಾಲೆರಡು, ನಾಲ್ಕು ಪೀಸು, ತಲೆ ಒಂದು ಐದು.
ನನ್ನ ಬಾಡಿಗೆ ಅದು ಬಿಟ್ಟಿದ್ಯಾ?
ಈ ಕಡೆ ರಿಬ್ಬು, ಆ ಕಡೆ ರಿಬ್ಸು
ಹಾಂ, ಲೆಫ್ಟ್
ಒಟ್ಟು ಒಂದು ಹತ್ತು
ಏಳು.
ಇಲ್ಲ ಇಲ್ಲ, ಆಮೇಲೆ heart, left ventricle, right ventricle, ಯಾಕೆ ಅದೆಲ್ಲ ಕೌಂಟ್ ಆಗಲ್ವಾ?
ಬ್ರೈ ಬ್ರೈನಲ್ಲಿ ರೈಟ್ ಬ್ರೈನು, ಲೆಫ್ಟ್ ಬ್ರೈನು.
ಹಂಗೆಲ್ಲ ಇರಲ್ಲ,
ಏ ಇರತ್ತಾವ.
ಇರತ್ತೆ ಕಣೋ,
ಇರುತ್ತೆ, ಬಟ್ ಇವಾಗ ಇಲ್ಲಿ ಇರಲ್ಲ.
ಇರುತ್ತೆ. ಬ್ರೈನ್ ಯಾರು ಅರ್ಥ ಕೊಡ್ಸಲ್ಲ ಹಿಂಗೆ.
ಇರೋದೇ ಬ್ರೈನ್ ಇಷ್ಟೇ ಅಲ್ಲ.
ಒಂದೇ
ಆರ್ಟನು ಯಾರು ಹಂಗೆ ಕೊಚ್ಚಲ್ಲ.
ಅರ್ಚನ ಒಂದು ಕೇಳಬೇಕು, ಬ್ರೈನ್ ಅಂತ ತಕ್ಷಣ ಇಲ್ಲಿರುತ್ತಾ ಅಥವಾ ಮಂಡಿ? ನಾನು ಯೂಶಲಿ ಯೂಶಲಿ ನೀಲಿ ಅರ್ಚನಾ ವರ್ಕ್ ಮಾಡೋದು.
ನನಗಿಲ್ಲ ಇರುತ್ತೆ, ನಿನಗಿಲ್ಲ ಇರುತ್ತೆ. ನೀ ಅಲ್ಲಿ ಪವನಿಗಿರೋದು ಪವನಿಗಿರೋದು ಪವನಿಗಿರೋದು.
ಸಮ್ಟೈಮ್ಸ್ ಅವಳಿಗೆ ಹಿಂಗೆ ಹೊಡೆದ್ರೆ ಬುದ್ಧಿ ಬರಲ್ಲ, ಇಲ್ಲಿ ಮಂಡಿ ಮೇಲೆ ಹೊಡಿಬೇಕು, ಅವಾಗ ಎಸ್ ಅಂತ.
ಇದು ಯಾಕೋ ಲೈಟ್ ಇಲ್ಲ?
ಏ ಹಿಂಗೋ
ಸುಗುಮ ಕರಿಮಾ ಹಾಕ್ರಿ.
ಅಲ್ಲಿ
ಸುಗುಮ ಒಂದು ರೂಮ್ ಸ್ಪೇಸ್ ತಿರ್ಗಾ ಫಸ್ಟಿಂದ ಬರ್ತಾ ಇದೆ, ಲೈಟ್ ಆನ್ ಆಗ್ತಾ ಇಲ್ಲ. ಆಮೇಲೆ ಇಲ್ಲಿ ಚಾರ್ಜಿಂಗ್ ಪೋರ್ಟ್ ಕೊಟ್ಟಿದ್ದಾನೆ, ಓಕೆನಾ?
ಹಾ
ಎರಡು ಯು ಎಸ್ ಬಿ ಕೊಟ್ಟಿದ್ದಾನೆ.
ಹಾ
ಒಂದು ನಿಮಿಷ ಹಿಂದೆ ಬಾ. ಸಿ ಟೈಪ್ ಎಲ್ಲಿ? ನಾನು ಸಿ ಟೈಪ್ ಚಾರ್ಜರು
ಏಯ್ ಈ ಟೈಪ್ ಆಯ್ತು.
ಎರಡು ಕಡೆನೂ ಸಿ ಟೈಪು. ಪ್ಲಗ್ ಹಾಕಕ್ಕೆ there is no hole.
ಅಪ್ಗ್ರೇಡ್ ಆಗಿಲ್ಲ.
ಐಫೋನ್ ಫಿಫ್ಟೀನ್ ಪ್ರೋ ನೋ ಬೆಲೆ. ಕಮಾನ್, ಸಿ ಟೈಪ್ ಒಂದು ಚಾರ್ಜರ್ ಹಾಕಬೇಕು.
ಲಕ್ಷ ಲಕ್ಷ ತಗೊಂಡ್ ಲಕ್ಷ ಲಕ್ಷ ಕೊಟ್ಟು ತಗೊಂತೀರಾ, ಬೆಲೆ ಕೊಡ್ತಾ ಇಲ್ಲ.
ಹ್ಞೂ, ಸಿ ಟೈಪ್ ತಗೊಳ್ಳಿ, ಕಮಾನ್. ಇದೆಲ್ಲ ಇನ್ಪುಟ್ಸು.
Unrespect.
Thank you.
IPhone fifteen ಅವ್ರು ಬಸ್ಸಲ್ಲಿ ಹೋಗಲ್ಲ ಅನ್ನೋ ಅವ್ರ ಫೀಲಿಂಗ್.
ಇಷ್ಟು ಹೇಳ್ತಾ ನಂದು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಪಾಕಿಸ್ತಾನ್ ಗೆದ್ರೆ ಫೋರ್ ಬರ್ತಾರೆ. ಇವ್ರ ಮ್ಯಾಚ್ ಅಬೆಂಡನ್ ಆಗಿ ಯು ಎಸ್ ಎಗೆ ಐರ್ಲೆಂಡಿಗೆ ಒನ್ ಒನ್ ಪಾಯಿಂಟ್ ಆಯ್ತು, ಫೈವ್ ಆಯಿತು.
ಹಾ
So they are qualified.
oh okay
Pakistan eliminated. ಇನ್ನೇನು ಐರ್ಲೆಂಡು ಇವರು ಎಲ್ಲ eliminated.
Canada eliminated.
India ಇವರು ಕ್ವಾಲಿಫೈಡು. ಇವಾಗ ಮಜಾ ಇರೋದಂದ್ರೆ ಇಂಗ್ಲೆಂಡ್ ಸ್ಕಾಟ್ಲೆಂಡ್, ಯಾರು ಕ್ವಾಲಿಫೈ ಆಗ್ತಾರೆ.
Oh Scotland.
In case ಏನಾದ್ರು ಸ್ಕಾಟ್ಲೆಂಡ್ ಆಸ್ಟ್ರೇಲಿಯಾಗ ಹೊಡೆದ್ರು ಅಂದರೆ Scotland qualify. In case England ಸೋತ್ರು ಅಂದರೆ next match Scotland qualify.
ಯಪ್ಪ, what are you talking?
All eliminated. New Zealand,
West Indies ಮೇಲೆ ಸೋತ್ರು, ಅಫ್ಘಾನಿಸ್ತಾನ್ ಮೇಲೆ ಸೋತ್ರು.
Sri Lanka eliminated already.
ಯಪ್ಪ,
All big teams are going. Pakistan eliminated.
Australia India ಎರಡೇ, South Africa
ಎರಡೇ. ಹ್ಮ್
three big team. South Africa ಬಿಡು, ಲಾಸ್ಟಿಗೆ ಬಂದು ಸೋಲ್ತಾರೆ ಅದು.
ಹಾಂ, ಚೋಕರ್ಸ್ ಬೇಕು.
All good.
All good.
ಚಡ ಜ್ಯೋತಿ ಚಡ ಅಲ್ಲಿ
ಮಲ್ಕೊಂಡಿದ್ದಾನೆ.
ಗೊತ್ತು ನನ್ಗೆ, ಹುಡುಗರ್ಗೆ ಮಾತ್ರ ಚೇಟ ಅನ್ನೋದು ಅಂತ. ಚೇಚಿ ಜ್ಯೋತಿ ಚೇಚಿ.
ಮಾಡ್ಕೊಂಡು ಉಂಡು
ಅವಸ್ ಬಸ್ ಜರ್ನಿ ಚೇಟ
ಎಂತ ಮನ್ಸಲಾಯಿಲ್ಲ, ಕಷ್ಟ ಉಂಟು.
ರೊಂಬ ಕಷ್ಟ,
ರೋಲಿಂಗ್ ರೋಲಿಂಗ್
ರೊಂಬ ಕಷ್ಟ ಉಂಡು ಜಗ ಚೇಟ
ನಂದೇ ನೀನು ಬರ್ಬೇಡ.
ಚೇಟ ಎಕ್ಸ್ಪೀರಿಯನ್ಸ್.
ಅಯ್ಯೋ ಇಲ್ಲ, ಎಲ್ಲ ಪೊಸಿಷನ್ ಟ್ರೈ ಮಾಡೈತೆ.
ಏನು ಡಬಲ್ ಮೀನಿಂಗು.
ಏ ಎಲ್ಲಾ ಪೊಸಿಷನ್ ಟ್ರೈ ಮಾಡೈತೆ, ಯಾರು
ಸ್ವಲ್ಪ ಏನ್ ಮಾಡಿದ್ರೆ ಮಕ್ಕಳ ಉಂಡು.
ದೂರ ದೂರ ಕೂತ್ಕೊಂಡಿದ್ರಲ್ಲ, ಮಲ್ಕೊಂಡಿದ್ರಲ್ಲ.
ಬೇಡ ಬೇಡ ಅಂದ್ರೆ ಹತ್ರ ಹತ್ರ ಹೋಗ್ತಾ ಇದ್ವಿ. ಏಯ್ ಕನ್ನಡ
ಏ it is
ಏಯ್ ಬಾರ್ಡ್ರು ಕಾಸರ್.
ಹಾ
ಏಯ್ ಗೊತ್ತಿಲ್ವಾ, ಋಷಭ್ ಶೆಟ್ಟಿ ಅವ್ರದ್ದು ಮೂವಿನೇ ಇದೆಯಲ್ಲ.
ಇವಾಗ ಇವಾಗ ವೈಬ್ಸ್ ಬರ್ತಾ ಇದೆ.
ವನಿತಾ ವಿಶ್ರಾಂತಿ ಕೇಂದ್ರ
ಅದು lock ಅయింది.
ಬೇಗ you need to find a spot, ಇಲ್ಲ ಕಣ್ಣಲ್ಲಿ ಬರುತ್ತೆ ಈಗ.
ವನಿತಾ.
ನಾನ್ ನಿಲ್ಸ್ಬಿಟ್ನಪ್ಪ, ನಾನ್ ಹಂಗೆಲ್ಲ ಕಂಟ್ರೋಲ್.
ಪವನ್ ರಾತ್ರಿ ಅಲ್ಲಿ ಬ್ರೇಕ್ ಕೊಟ್ಟಿದ್ರೆ ಇವ್ರಿನ್ಗೆ ಮಾಡೋ ಮಾಡೋ ಅಂದ್ರೆ ಹೋಗೇ ಇಲ್ಲ, ಕಣ್ಣಲ್ಲಿ ಬರುತ್ತಂತ ಈಗ. ಪವನ್ ಮುಂದಿನ ಕಾರ್ಯಕ್ರಮ.
ಚೊಂಬ್ ತಗೊಂಡು ಚೊಂಬ್ ಹಿತ್ಲ ಕಡೆ ಏನು ಕೆರೆ ತವ
ಮುಂದಿನ ಫಸ್ಟ್ ವಾಶ್ರೂಮ್ ಹುಡುಕ್ತಾ ಇದ್ದಾರೆ. ಕೆರೆ ತವ, ಕೆರೆ ತವ.
ಏ ಇಲ್ಲಿಂದ ಹೆಂಗೆ ಟ್ರಾನ್ಸ್ಪೋರ್ಟ್ ಹೆಂಗೆ ಈಗ?
ಗೊತ್ತಿಲ್ಲ. ಇವನು ಬಂದ ಇವನು.
ಮೂವತ್ತು
ಟ್ರೈನಲ್ಲಿ ನಂಗೆ
ಇವು ದಿನ ಚೆನ್ನಾಗಿದೆ. ಮಿಲ್ಟ್ರಿ ಕರ್ಕೊಂಡು
ಮಳೆ ಬಂದ್ರೆ
ಗೈಸ್, ಇದೆಲ್ಲ ನೋಡಾದ್ಮೇಲೆ ನಮ್ ಕೆ ಎಸ್ ಆರ್ ಟಿ ಸಿನೇ ಬೆಸ್ಟ್ ಅನಿಸ್ತಾ ಇದೆ. ಎಂತೆಂತ ಬಸ್ಗಳು. ಹಾ, ಇವಾಗ ಪಾಯಿಂಟ್ ಟು ಪಾಯಿಂಟ್ ಅಂತ ಅಶ್ವಮೇಧ ಎಲ್ಲ ಮಾಡ್ಬಿಟ್ಟವ್ರೆ.
ಅಯ್ಯ, ನಿನ್ನೆನೂ ಹೋಗಿಲ್ಲ, ಇವತ್ತು ಹೋಗಿಲ್ವಲ್ಲ ನೀನು? ಎಲ್ಲ ಓಕೆನಾ? ಬೇಸ್ಮೆಂಟು
ನಾನು ಸ್ಟೋರ್ ಸಪ್ರೇಟ್ ಮಾಡ್ಬಿಡ್ತೀನಿ, ಜಾಗ ಜಾಸ್ತಿ ಇಲ್ಲ ಅಂತ.
ಕೆಪಾಸಿಟಿ ಜಾಸ್ತಿನಾ?
ಸ್ಟೋರೇಜ್ ಜಾಸ್ತಿ ಇದೆ ಒಂದು ದೊಡ್ಡ ಕಿಡ್ನಿ.
ಮುಖ ತೊಳ್ಕೊಬೋದಾ ಇಲ್ಲೇ?
ಏನಂತೆ?
ಸೊ
ನಲ್ವತ್ತು ಕಿಲೋಮೀಟರ್ ಆಗತ್ತಂತೆ. ಹೌದು, ಮೂವತ್ತ ಎರಡಿದೆ.
ಹ್ಞೂ, ನಲ್ವತ್ತು ಕಿಲೋಮೀಟರ್.
ಹಾಂ, ಮೂವತ್ತೆರಡ
ಮೂವತ್ತೆರಡು. ಹಾಂ,
ಮುಪ್ಪತ್ತೆರಡು ಇರುವತ್ತಾರು ಕಿಲೋಮೀಟರ್ ನಾಳಂದ್ರೆ ನೀಲೇಶ್ವರ.
ಮೂವತ್ತೆರಡು ನೀಲೇಶ್ವರ್, ಮೂವತ್ತೆರಡು.
ಮೂವತ್ತೆರಡ
ಮೂವತ್ತೆರಡು.
ಮೂವತ್ತೆರಡು ಕಿಲೋಮೀಟರ್ ಇಪ್ಪತ್ತೈದು ಅಂದ್ರೆ ಗೆಳ ಕಿಲೋಮೀಟರ್ಗೆ ಇಪ್ಪತ್ತೈದು.
ಇಲ್ಲೆಲ್ಲ ಮಲಯಾಳಂ ಜಾಸ್ತಿನಾ ಕನ್ನಡ ಜಾಸ್ತಿನಾ?
ಇಲ್ಲಿ ಕಾಸರಗೋಡು ಕನ್ನಡ ಉಂಟು, ಮಲಯಾಳ ಉಂಟು, ತುಳು ಉಂಟು.
ಹಾ, ತುಳು ತುಳು. ಮತ್ತೆ Pavan,
okay,
so how's vibes of Kasaragod?
ಇನ್ನು ಈಗ ಅವನು ವೈಬ್ಸ್ ಎಲ್ಲ ಕೇಳಿ.
ಏಯ್, ಸ್ವಲ್ಪ ವೈಬ್ಸ್ ಬರಬೇಕಲ್ಲ. ಆ ಹಳೆ ಆ ಹಳೆ ಬಸ್ಗಳು, ಈ ಹೊಸ ಆಟೋಗಳು.
ಹೊಸ ಆಟೋ ನಾಲ್ಕೂವರೆ ಲಕ್ಷ ಅಂತ ಆಟೋ.
ನಾಲ್ಕೂವರೆ ಲಕ್ಷ ಅಂತೆ.
ಹ್ಞೂ, ಫುಲ್ ಕಸ್ಟಮೈಸ್ ಮಾಡ್ಸಿದ್ದಾರೆ,
ಲೈಟ್ ಆನ್ ಮಾಡಿ ಸರ್. ನೋಡಿ ಹೆಂಗ್ ಬರುತ್ತೆ ಲೈಟ್.
ಫುಲ್ ಕಸ್ಟಮೈಸ್.
ಜಿಮ್ ಜಾಕ್ ಗಬ್ಬರ.
ಬೆಂಗಳೂರು ಪಬ್ಬಲ್ಲಿ ಇದ್ದಂಗೆ
ಅಲ್ಲೋಡು, ಇಲ್ಲ ನೋಡಿ, ಇಲ್ಲ ನೋಡಿ, Fullu ಹೊಸ ಗಾಡಿ ತಗೊಂಡಿದ್ದಾರೆ ಇವರು.
ಕಸ್ಟಮೈಸೇಷನ್ ಮಾಡ್ಸಿದಾರೆ.
ಇನ್ನ ಸರ್ವಿಸ್ ಆಗಿಲ್ಲ ಅಂತೆ, ಅದಕ್ಕೆ ಸ್ವಲ್ಪ ಸ್ಲೋ ಹೋಗ್ತಿದೆ ಅಂತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂದ್ರು.
ಐದು ರೇಟು ಎಲ್ಲ Crocs ಸಿಕ್ಕಿದೆ.
ನಾ ಬೆಂಗಳೂರವ್ರು ಗೊತ್ತಲ್ಲ, ಅಡ್ಜಸ್ಟ್ ಮಾಡ್ಕೊಂಡು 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 ಅಭ್ಯಾಸ ನಮ್ಗೆ. ಇವ್ರಿಗೆ ಯಾರು ಹೇಳಕ್ಕೆ ಕಾಯ್ತಾ ಇರ್ತೀವಿ ನಾವು, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ.
Little boy wants to play. ಏನೇನು ಹಾಕಿದೆ ಪೌಡ್ರ್ ಇದಕ್ಕೆ? ಪಾಂಡ್ಸು. ಸಿ, ಇದು ಗೋಕುಲಂ ನಳಂದ ರೆಸಾರ್ಟ್. ಒಂದು ಸ್ಮಾಲ್ ಫೀಡ್ಬ್ಯಾಕ್, ಡಬಲ್ ಆಕ್ಯುಪೆನ್ಸಿ ಮೇಲೆ ಎರಡು ಡೆಂಟಲ್ ಕಿಟ್ ಇಡಬೇಕು. ಒಂದೇ ಡೆಂಟಲ್ ಕಿಟ್ ಇದೆ, ಒಂದೇ ಇದರಲ್ಲಿ ಮೂರು ಮೂರು ಜನ ಉಜ್ತಾ ಇದ್ದೀವಿ.
ಹೊಡಿಬೇಕು. ಇವಾಗ ಎರಡು ಮಿಕ್ಸ್ ಆಗಿರುತ್ತೆ,
ಬಿದ್ದೋಗಿರೋದಲ್ಲ ಈ ಕಡೆ.
ಆ ಮಿಶ್ರಣ ಆಗಿರ್ಬೇಕು.
ಗಣೇಶ
ಬಿದ್ದಿ.
ಸೈಡಲ್ಲಿ ನೆಟ್ಕೋಬೇಕು.
ಗಣೇಶ, ಅದಕ್ಕೆ ಒಂದು ಎರಡೆರಡು ರೂಪಾಯಿ ಕಾಯಿನ್ ಹಾಕ್ಬಿಟ್ರೆ ಕುಂಬಳಕಾಯಿ ಹೊಡೆಯೋದೇ ಬಿಡೋ ದೃಷ್ಟಿದು.